ಸ್ನೇಹಿತರೆ ನಮಸ್ಕಾರ. ಇದಾಗಲೇ ಒಂದು ಸಂಚಿಕೆಯಲ್ಲಿ ನಾವು ಸಾಲವನ್ನು ಪಡೆದ ನಂತರದಲ್ಲಿ ಆ ಸಾಲವನ್ನು ಪಡೆದಂಥ ವ್ಯಕ್ತಿ ಸಾವನ್ನು ಅಪ್ಪಿದಾಗ ಆ ಸಾಲದ ಹೊಣೆಗಾರಿಕೆ ಮಕ್ಕಳ ಮೇಲೆ ಬೀಳುತ್ತಾ, ಮತ್ತು ಆ ಹೊಣೆಗಾರಿಕೆಯ ಸ್ವರೂಪ ಏನಾಗಿರುತ್ತೆ, ಅಂದರೆ ಆ ಹಣವನ್ನು ಹೇಗೆ ತೀರಿಸಬೇಕು, ಅದು ವಾರಸುದಾರಿಕೆಯಿಂದ ಬಂದಿರತಕ್ಕಂಥ ಆಸ್ತಿಯಲ್ಲ ಅಥವಾ ಆಸ್ತಿಯಲ್ಲಿ ಮಾತ್ರನಾ, ಅಥವಾ ಅವರು ಸ್ವಂತವಾಗಿ ಸಂಪಾದನೆ ಮಾಡಿರತಕ್ಕಂಥ ಆಸ್ತಿಯಿಂದನಾ, ಮತ್ತು ಅವರ ಮೇಲೆ ಒಂದು ವೇಳೆ ದಬ್ಬಾಳಿಕೆನೋ ದೌರ್ಜನ್ಯನೋ ಯಾರು ಸಾಲ ಕೊಟ್ಟಿದ್ದಾರೋ ಅವರಿಂದ ಆದಾಗ ಕಾನೂನಾತ್ಮಕವಾಗಿ ಅವರು ಯಾವ ರೀತಿಯಾದಂಥ ಕ್ರಮಗಳನ್ನು ಕೈಗೊಳ್ಳಬಹುದು, ಈ ಎಲ್ಲ ಅಂಶಗಳನ್ನು ಕೂಡ ನಾವು ಒಂದು ಸಂಚಿಕೆಯಲ್ಲಿ ನೋಡಿದ್ದೇವೆ. ಅದರ ಕನೆಕ್ಟೆಡ್ ಆಗಿ ಈ ಸಂಚಿಕೆಯಲ್ಲಿ ನಾವು ಈ ಸಾಲವನ್ನು ಯಾರು ಕೊಟ್ಟಿದ್ದಾರೋ, ಒಂದು ವೇಳೆ ಸಾಲವನ್ನು ಕೊಟ್ಟಾಗ ಅಥವಾ ಸಾಲವನ್ನು ಕೊಟ್ಟಿರೋ ಸಂದರ್ಭದಲ್ಲಿ ಸಾಲವನ್ನು ತೆಗೆದುಕೊಂಡಂಥ ವ್ಯಕ್ತಿ ಮೃತ ಹೊಂದಿದಾಗ ಸಾಲವನ್ನು ಕೊಟ್ಟವರು ಕಾನೂನಾತ್ಮಕವಾಗಿ ಏನೆಲ್ಲ ಮಾಡ್ಬೋದು ಅಂತ ನಾವು ಈ ಸಂಚಿಕೆಯಲ್ಲಿ ನೋಡೋಣ. ಮೊದಲನೇದಾಗಿ, ಯಾರು ಸಾಲವನ್ನು ಕೊಟ್ಟಿದ್ದಾರೋ ಅವರು ಮೂರು ಅಂಶಗಳ ಬಗ್ಗೆ ಬಹಳ ಗಮನವನ್ನು ಹರಿಸಬೇಕು. ಒಂದು, ಲೋನ್ ಅಗ್ರಿಮೆಂಟ್. ಅಂದರೆ ಒಂದು ಸಾಲವನ್ನು ಕೊಡೋ ಸಂದರ್ಭದಲ್ಲಿ ಆ ಸಾಲವನ್ನು ಕೊಡೋರು ಮತ್ತು ತಗೊಳ್ಳೋರು ಇಬ್ಬರ ಮಧ್ಯೆ ಒಂದು ಅಗ್ರಿಮೆಂಟನ್ನು ಮಾಡೋದು ಸಾಲವನ್ನು ಕೊಡ್ತಾ ಇರತಕ್ಕಂಥ ವ್ಯಕ್ತಿಗೆ ಬಹಳ ಬಹಳ ಉಪಯೋಗ ಆಗುತ್ತೆ. ಆ ಒಪ್ಪಂದದಲ್ಲಿ ಅವರು ಒಂದು ಈ ಸಾಲಕ್ಕೆ ಗ್ಯಾರಂಟರ್ನ ಕೇಳ್ಬೋದು, ಕೊಲ್ಯಾಟರಲ್ ಕೊಲ್ಯಾಟರಲ್ ಆಗಿ ಬೇರೆ ಪ್ರಾಪರ್ಟಿನ ತೋರಿಸ್ಬೋದು. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿ, ನಾಳೆ ಆ ವ್ಯಕ್ತಿ ಸಾವನ್ನಪ್ಪಿದಾಗ ಈ ದಾಖಲೆ ಇಟ್ಟು ಅವರು ಮಣಿಯ ಹಣವನ್ನು ವಸೂಲಿ ಮಾಡಲಿಕ್ಕೆ ಅಥವಾ ರಿಕವರಿ ಮಾಡಲಿಕ್ಕೆ ಅವರಿಗೆ ಸಹಾಯ ಮಾಡುತ್ತೆ. ಎರಡನೇದು ಪ್ರಾಮಿಸರಿ ನೋಟ್. ಮತ್ತು ಮೂರನೆಯದು, ಹಣವನ್ನು ಏನು ಕೊಟ್ಟಿದ್ದಾರೋ ಆ ಹಣವನ್ನು ಕೊಟ್ಟಿರೋದಕ್ಕೆ ಸಾಕ್ಷ್ಯಾಧಾರ, proof of transfer of money, ಇದು ಬಹಳ ಮುಖ್ಯ ಆಗುತ್ತೆ. ಈಗ ಒಂದು ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಸಾವನ್ನು ಅಪ್ಪಿದ್ದಾರೆ, ಆ ಸಂದರ್ಭದಲ್ಲಿ ಸಾಲ ಕೊಟ್ಟವರು ಏನು ಮಾಡಬೇಕು ಅಂತ ನಾವು ನೋಡೋಣ. ಮೊದಲನೇದಾಗಿ ಅವರು ಒಂದು ಲೀಗಲ್ ನೋಟಿಸನ್ನು ಜಾರಿ ಮಾಡಬೇಕು. ಈ ಲೀಗಲ್ ನೋಟಿಸಲ್ಲಿ ಸಾಲ ಕೊಟ್ಟಿರುವವರು ಸಾಲಕ್ಕೆ ಸಂಬಂಧಪಟ್ಟಂತ ಪಟ್ಟನ್ ಸಾಲಕ್ಕೆ ಸಂಬಂಧಪಟ್ಟಂತೆ ಇರತಕ್ಕಂಥ ಲೋನ್ ಅಗ್ರಿಮೆಂಟ್ನ ಡೀಟೇಲ್ಸನ್ನು ಅದರಲ್ಲಿ ಮೆನ್ಷನ್ ಮಾಡಬೇಕು. ಯಾವ ತಾರೀಕಿನಲ್ಲಿ ಈ ಹಣವನ್ನು ವರ್ಗಾಯಿಸಲಾಗಿದೆ ಅಥವಾ ಕೊಡಲಾಗಿದೆ ಅಥವಾ ಟ್ರಾನ್ಸ್ಫರ್ ಮಾಡಲಾಗಿದೆ ಅನ್ನೋ ಒಂದು ಅಂಶಗಳನ್ನು ಅಲ್ಲಿ ತೋರಿಸ್ಬೇಕು. ಮತ್ತು ಮೂರನೆಯದಾಗಿ, ಯಾವ ಸನ್ನಿವೇಶದಲ್ಲಿ ಈ ಲೋನನ್ನು ಕೊಡಲಾಯಿತು ಅನ್ನೋದನ್ನು ಅಲ್ಲಿ ಬರೀಬೇಕಾಗುತ್ತೆ. ಮತ್ತು ಬಹಳ ಮುಖ್ಯವಾಗಿ ಆ ತಾರೀಕು, ಅಂದರೆ ಸಾವನ್ನಪ್ಪಿರತಕ್ಕಂಥ ಆ ದಿನಾಂಕ ಅಷ್ಟೋದಕ್ಕೆ ಎಷ್ಟು ಹಣ ಒಟ್ಟು ಔಟ್ಸ್ಟ್ಯಾಂಡಿಂಗ್ ಇದೆ ಅನ್ನೋ ಅಂಶವನ್ನು ಕೂಡ ಆ ಲೀಗಲ್ ನೋಟಿಸಲ್ಲಿ ಹೇಳಿದಾಗ ಅದು ಎದುರುದಾರರಿಗೆ ಸಹಾಯ ಆಗುತ್ತೆ.
ಈ ಲೀಗಲ್ ನೋಟಿಸನ್ನು ಜಾರಿ ಮಾಡಾದ್ಮೇಲೆ ಈ ಲೀಗಲ್ ನೋಟಿಸ್ಗೆ ಪ್ರತಿಕ್ರಿಯೆಯನ್ನು ಅವರು ಎದುರು ನೋಡ್ಬೋದು. ಒಂದು ವೇಳೆ ಪ್ರತಿಕ್ರಿಯೆ ಬಂತು ಮತ್ತು ಅವರು ಮುಂದೆ ಬಂದು ಸಾಲವನ್ನು ತೀರಿಸಿದ್ದಾರೆ ಅಂತ ಹೇಳಿದ್ರೆ ಅಲ್ಲಿಗೆ ಸಮಸ್ಯೆ ಬಗೆಹರುತ್ತೆ. ಒಂದು ವೇಳೆ ಅವರು ಮುಂದೆ ಬರಲಿಲ್ಲ ಅಂತ ಹೇಳಿದಾಗ ಅವರು ಈ ಸಾಲಕ್ಕೆ ಸಂಬಂಧಪಟ್ಟಂತೆ ಸಿವಿಲ್ ಸೂಟ್ ಫಾರ್ ರಿಕವರಿ ಹಾಕ್ಕೊಂಡು ಅವರು ಹಣವನ್ನು ರಿಕವರಿ ಮಾಡಲಿಕ್ಕೆ ಅವರಿಗೆ ಅವಕಾಶ ಕಾನೂನಲ್ಲಿ ಇದೆ. ಒಂದು ವೇಳೆ ಸಾವನ್ನ ಅಪ್ಪಿದಂಥ ವ್ಯಕ್ತಿ ವಾರಸುದಾರಿಕೆಯಲ್ಲಿ ಯಾವುದೇ ಆಸ್ತಿಯನ್ನು ಬಿಟ್ಟು ಹೋಗಿಲ್ಲ ಅಂತ ಹೇಳಿದಾಗ ಮಕ್ಕಳಿಂದ ಆ ಹಣವನ್ನು ಅಥವಾ ಮಕ್ಕಳು ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿಯಿಂದ ಆ ಹಣವನ್ನು ರಿಕವರಿ ಮಾಡ್ಬೋದಾ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಕಾನೂನಲ್ಲಿ ಅವಕಾಶ ಇಲ್ಲ. ವಾರಸುದಾರಿಕೆಯಲ್ಲಿ ಆಸ್ತಿ ಬಂದಿದೆ ಅಂತ ಹೇಳಿದಾಗ ಖಂಡಿತವಾಗಿಯೂ ಸಾಲ ಕೊಟ್ಟಿರುವವರು ಆ ಆಸ್ತಿಯ ಮೂಲಕ ಅವರು ಕೊಟ್ಟಿರತಕ್ಕಂಥ ಸಾಲವನ್ನು ಪೂರ್ತಿಯಾಗಿ ರಿಕವರಿ ಮಾಡಲಿಕ್ಕೆ ಅವರಿಗೆ ಅವಕಾಶ ಇದೆ. ಇಲ್ಲ, ನಾವು ಅವ್ರನ್ನ ಮೇಲೆ ಪ್ರೆಷರ್ ಹಾಕ್ತೇವೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡ್ತೇವೆ, ಹೋಗಿ ಜಗಳ ಮಾಡಿದ್ರೆ ಹಣ ರಿಕವರಿ ಬೇಗ ಆಗುತ್ತೆ ಅಂತ ಅವರು ಹೋಗ್ಬೋದಾ ಅಂದರೆ ಖಂಡಿತವಾಗಿ ಹೋಗೋಕ್ಕೆ ಅವಕಾಶ ಇಲ್ಲ. ಕಾರಣ ಅದು ಕೂಡ ಇವತ್ತು ಕಾನೂನಿನ ಬಾಹಿರವಾಗಿದೆ. ಸಾಲ ಕೊಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಬಂದು ಕಿರುಕುಳ ಕೊಡೋದು ಇದೆಲ್ಲವೂ ಮಾಡಿದರೂ ಸಹ ಕಾನೂನಿನ ವಿರುದ್ಧ ಕೆಲಸ ಮಾಡದಂತೆ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಅವರು ಈ ಲೀಗಲ್ ನೋಟಿಸನ್ನು ಜಾರಿ ಮಾಡ್ಬೋದು ಮತ್ತು ಅವರು ಕೊಟ್ಟಿರತಕ್ಕಂಥ ಸಾಲಕ್ಕೆ ಪೂರಕವಾಗಿ ಇರತಕ್ಕಂಥ ದಾಖಲೆಗಳನ್ನು ಇಟ್ಕೊಂಡು ಕೋರ್ಟಿನ ಮೂಲಕ ತಮ್ಮ ಹಣವನ್ನು ರಿಕವರಿ ಮಾಡ್ಕೊಳ್ಬೋದು. ಈ ವಿಡಿಯೋ ಇಂದ ನಿಮಗೆ ಉಪಯೋಗ ಆಗಿದೆ ಅಂತ ನಾನು ನಂಬ್ತೇನೆ. ದಯವಿಟ್ಟು ನಮ್ಮ ಈ ಪೇಜನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.